ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಮಿಷನ್ ಮಿಥುನ್ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಸೊ ಫಸ್ಟ್ ಕಾರ್ಡ್ ನನಗೆ ಕಿಂಗ್ ಆಫ್ ಕಪ್ಸ್ ಬಂದಿದೆ. ಸೊ ಯಾರಿಗೆ ರೆಸೋನೇಟ್ ಆಗುತ್ತೆ ಅವ್ರು ಮಾತ್ರ ತೊಗೊಳ್ಳಿ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಕಿಂಗ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ, you have full of love ಅಂತ ಹೇಳುತ್ತೆ. ನಿಮ್ಮ ಹಾರ್ಟ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ, ಯಾರ ಮೇಲೂ ನಿಮ್ಗೆ ಲವ್ ಆಗಿದೆ, ಕೆಲವು ರಿಲೇಷನ್ಶಿಪ್ಪಲ್ಲಿದ್ದೀರಾ, ರೊಮ್ಯಾಂಟಿಕ್ ರಿಲೇಷನ್ಶಿಪ್ಪಲ್ಲಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಹೇಳ್ಬೋದು. But second card hang man ಬಂದಿದೆ. ಕೆಲವ್ರಿಗೆ December fifteen may be third card Queen of Swords ಬಂದ ಬಂದಿರೋದ್ರಿಂದ ಗುಡ್ ಬಾಯ್ ಎನರ್ಜಿ ಇದೆ. ಗುಡ್ ಗುಡ್ ಬಾಯ್ ಹೇಳ್ಬೋದು ಯಾರಿಗಾದ್ರೂ, ಗುಡ್ ಬಾಯ್ ಸಾಕು, ನಿಮ್ಮ ಸಹವಾಸನೇ ಸಾಕು ಇನ್ನು ಮುಂದೆ ಅಂತ ನೀವು ಹೇಳ್ಬೋದು, ಅಥವಾ ಕ್ರಾಸ್ ವಾಚರ್ ಯಾರಾದರೂ ನಿಮಗೆ ಹೇಳ್ಬೋದು. ಡಿಸೆಂಬರ್ ಫಿಫ್ಟೀನ್ ಒಳಗಡೆ ಅಂತ ಹೇಳ್ತಾ ಇದ್ದೀನಿ ನಾನು date. Fourth page of swords ಇದೆ, ಫಿಫ್ತ್ ಮೆಜಿಷಿಯನ್ ಕಾರ್ಡ್ ಬಂದಿದೆ. ವಾಚಿಂಗ್ ಫ್ರಮ್ ಡಿಸ್ಟೆನ್ಸ್ ಅಂತ ಹೇಳ್ ಹೇಳ್ತಾ ಇದೆ. ನಿಮ್ಮ ಡಿಸ್ಟೆನ್ಸಲ್ಲಿರೋರು ಯಾವುದೋ ವ್ಯಕ್ತಿ ನಿಮ್ಗೆ ಇಷ್ಟ, ಅವ್ರ ಅವರಿಂದ ನೀವು ದೂರ ಇದ್ದೀರಾ. ಸೊ ಆ ವ್ಯಕ್ತಿನ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೋತಿದ್ದೀರಾ ಅಂತ ಹೇಳ್ಬೋದು. ಲಾ ಆಫ್ ಅಟ್ರಾಕ್ಷನ್ನ ಕೆಲವ್ರು ಯೂಸ್ ಮಾಡ್ತಾ ಇದ್ದೀರಾ ಮಿಥುನ್ ರಾಶಿಯವರು ಅಂತ ಹೇಳ್ಬೋದು. ಇತ್ತೀಚೆಗೆ ನೀವು ಒಂದು ಪಾಠನ ಕಲ್ತಿದ್ದೀರಾ, ತಾಳ್ಮೆಯಿಂದ ಇರಬೇಕು, ಪೇಷನ್ಸಿಂದ ಇರಬೇಕು ಅಂತ. You learned your low own life lesson ಅಂತ ಹೇಳುತ್ತೆ. ಒಂದು ಲೈಫ್ ನಿಮಗೆ ಪಾಠನ ಕಲಿಸಿದೆ, ಅದನ್ನು ಕಲ್ತಿದ್ದೀರಾ ಅಂತ ಹೇಳ್ಬೋದು. ನೀವು ಅಟ್ರಾಕ್ಟಿಂಗ್ ಸಮಥಿಂಗ್ ಅಂತ ಹೇಳುತ್ತೆ. ಬೈ ಫಿಫ್ಟೀನ್ತ್ ಆಫ್ ಡಿಸೆಂಬರ್ ನಿಮಗೆ ಎಕ್ಸ್ ಬ್ಯಾಕ್ ಆಗ್ಬೋದು ನಿಮ್ಮ ಲೈಫಲ್ಲಿ ಅಂತ ಕೂಡ ನಾನು ಹೇಳ್ತೀನಿ. Because of ಏನು ಹೇಳ್ಬೋದು, ಡೆವಿಲ್ ಕಾರ್ಡ್ ಇದೆ, ಟೆಂಪ್ಟೇಷನ್ ಇದೆ ನಿಮಗೆ, ಯಾರ ಮೇಲೂ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ, ಆ ಥರ ಅಟ್ರಾಕ್ಷನ್ ಇದೆ ಅಂತ ಹೇಳ್ಬೋದು. ಅದು ತಪ್ಪು ಅಂತ ಹೇಳಲ್ಲ, ಟೆಂಪ್ಟೇಷನ್ ಇರೋದು. ಲೈಕ್ ನೀವು ಮ್ಯಾರಿಡ್ ಇರ್ಬೋದು, ಸ್ವಲ್ಪ ದಿನದ ಮಟ್ಟಿಗೆ ಏನೋ ಮನಸ್ತಾಪಗಳು ಬಂದು ದೂರ ಆಗಿರ್ಬೋದು. Seven of Pentacles, you are cutting the toxic peoples in your life ಅಂತ ಹೇಳುತ್ತೆ. ಸೆವೆನ್ ಆಫ್ ವಾಂಡ್ಸ್ ಜೊತೆ ಡೆವಿಲ್ ಕಾರ್ಡ್ ಬಂದರೆ ಕೆಲವು ವ್ಯಕ್ತಿಗಳು ಯಾರು ನಿಮಗೆ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ, ತುಂಬ ನೆಗೆಟಿವ್ ನೆಗೆಟಿವಿಟಿ ಅಂತ ಅನ್ನಿಸ್ತಾ ಇದೆ, ಅವರಿಂದ ದೂರ ಇರೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ನಿಮ್ಮ ಪಾತ್ನ ನಿಮಗೆ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ಆಲ್ವೇಸ್ ಸ್ಟ್ರಗಲ್ ಹೇಳ್ತೀನಿ, ಇಂಟರ್ನಲ್ ಸ್ಟ್ರಗಲ್ ಹೇಳ್ತೀನಿ. ಟು ಟೂ ಡಿಫ್ರೆಂಟ್ ಪಾತ್ಸ್ ಕಾಣಿಸ್ತಾ ಇದೆ ನಿಮ್ಮದು, ನಿಮ್ಮ ಪಾರ್ಟ್ನರ್ದು, ಕೆರಿಯರಲ್ಲಾಗಿರ್ಬೋದು ಅಥವಾ ಲೈಫಲ್ಲಾಗಿರ್ಬೋದು. ನೀವು ಈ ಕಡೆ ಹೋಗ್ತೀನಂದರೆ ಇವ್ರು ಈ ಕಡೆ ರೈಟ್ ಸೈಡ್ ಅಂತಾರೆ, ನೀವು ಲೆಫ್ಟ್ ಸೈಡ್ ಅಂತೀರ. ಕಂಪ್ಯಾಟಿಬಿಲಿಟಿ ಅಂತ ಹೇಳ್ತೀವಿ, ಅದಿಲ್ಲ. ಅವರು ನೋ ಹೇಳಿದರೆ ನೀವು ಎಸ್ ಹೇಳ್ತೀರಾ, ನೀವು ಎಸ್ ಹೇಳಿದರೆ ನೋ ಹೇಳ್ತೀರಾ. ಸೊ ಮ್ಯಾರಿಡ್ ಆಗಿದ್ದರೆ ಅದು ಒಂದು ಸಮಸ್ಯೆ ಇಲ್ಲಿದೆ ಅಂತ ಹೇಳ್ಬೋದು. ಸಿಕ್ಸ್ತ್ ಕಾರ್ಡ್ ನನಗೆ ನೈನ್ ಆಫ್ ವಾಂಡ್ಸ್ ಬಂದಿದೆ. So may be full back ಅಂತ ಹೇಳ್ತೀನಿ. ಪಾಸ್ಟ್ ಪರ್ಸನ್ ನಿಮ್ಮ ಲೈಫಲ್ಲಿ ಬರ್ಬೋದು, ಬಟ್ ಲಾಂಗ್ ಟೈಮ್ ನೀವು ಯಾವುದಾದ್ರೂ ಕೆಲಸ ಮಾಡಬೇಕು, ಯಾವುದಾದ್ರೂ ಕೆಲಸಕ್ಕೆ ಏನೋ ಒಂದು ನಿಮ್ಮ ಶ್ರಮ ಹಾಕ್ತಾಯಿದ್ರೆ ವಿಕ್ಟ್ರಿ ಹೇಳ್ತೀನಿ ಅದಕ್ಕೆ ನಾನು. ಮಿಸ್ you energy ಇದೆ, there is A achievement ಕೂಡ ಕಾರ್ಡಲ್ಲಿ ತೋರಿಸ್ತಾ ಇದೆ. ಬಟ್ ಕೈಂಡ್ ಆಫ್ ಏನಂದರೆ ಏನೋ ಒಂದು ನೀವು ರಿಲೇಷನ್ಶಿಪ್ಪಲ್ಲಿ ಏನೋ ಯಾರನ್ನೋ ಇಷ್ಟಪಡ್ತಿದ್ದೀರಾ, ಲಾಂಗ್ ಟೈಮ್ ರಿಲೇಷನ್ಶಿಪ್ ಇದೆ, ಅವ್ರ ಜೊತೆ ನನ್ನ ಮದುವೆ ಆಗುತ್ತಾ, ಏನು ಯಾವಾಗ ಆಗುತ್ತೆ ಅಂತ ಕೇಳೋದಾದರೆ ಡಿಲೇನ ನಾನು ಹೇಳ್ತೀನಿ, ಡಿಲೇ ತೋರಿಸ್ತಾ ಇದೆ. But still true love is coming in your life ಅಂತ ಕೂಡ ಹೇಳ್ತಾ ಇದ್ದೀನಿ ನಾನು. ಸೊ ಕಾರ್ಡಲ್ಲಿ ಅದು ಕೂಡ ಶೋ ಆಗ್ತಾ ಇದೆ ಅಂತ ಹೇಳ್ಬೋದು. ಲೈಕ್ ಎಕ್ಸ್ಪೆನ್ಸಿವ್ ಥಿಂಗ್ಸ್ನ ಬೈ ಮಾಡ್ಬೋದು ಡಿಸೆಂಬರ್ ಮಂತಲ್ಲಿ. ನೀವು ಮನೆ ತೊಗೊಳ್ಬೋದು, ಜ್ಯುವೆಲರಿ, ಸಮಥಿಂಗ್ ಮಿರಕಲ್ಸ್ ಅಂತ ಹೇಳ್ತೀವಿ ಲೈಫಲ್ಲಿ, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. Real home, real property something ನೀವು ತೊಗೊಳ್ಬೋದು. ಇದು ಹೇಗಾಯಿತು, ಹೇಗೆ ಬಂತು ನಮಗೆ ಅಂತ ನಿಮ್ಗೆ ತಿಳಿದೇ ಇರ್ಬೋದು. ನಿಮ್ಮ ಲೈಫಲ್ಲಿ ಮಿರಕಲ್ಸ್ ಕೂಡ ನಡಿಬೋದು ಅಂತ ಹೇಳ್ತಾ ಇದೆ. ನ್ಯೂ ಪ್ರಾಜೆಕ್ಟ್ ಹೇಳ್ತೀನಿ, ಬಿಸ್ನೆಸ್ ಹೇಳ್ತೀನಿ, ಸಮಥಿಂಗ್ ಎಲ್ಲನೂ ಸರಿಯಾಗೇ ಇದೆ. ಬಟ್ ನಿಮ್ಮ ಸ್ವಲ್ಪ ನೆಗೆಟಿವ್ ಪೀಪಲ್ಸ್ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರ ಅಡ್ವೈಸ್ನ ತೊಗೊಳ್ಳೋದನ್ನು ಸ್ಟಾಪ್ ಮಾಡಿ. ಸೊ ಅವರಿಂದ ನಿಮಗೆ ದೂರ ಹೋಗೋಕ್ಕಾಗ್ತಿದ್ರೆ ಹೋಗಿ, ಆಗಲ್ಲ ಅವ್ರು ನಿಮ್ಮ ಜೊತೆ ನಿಮ್ಮ ಮನೆಯಲ್ಲೇ ಇರ್ತಾರೆ ಅಂದರೆ ವಾಚ್ ಕೇರ್ಫುಲ್ ಅಂತ ಹೇಳ್ತಾ ಇದೆ. ಅವ್ರನ್ನ ಕೇರ್ಫುಲ್ಲಾಗಿ ವಾಚ್ ಮಾಡಿ ಅಂತ magician card page of swords ಹೇಳ್ತಾ ಇದೆ. ಸಮಥಿಂಗ್ ಪೇಷನ್ಸ್ ಆಗಿರೋದನ್ನು ನಾವು ಕಿ ಕಲ್ತಿದ್ದೀರ ನೀವು. Here missing energy ಇದೆ, ನಿಮ್ಮನ್ನು ನೀವು ಎಕ್ಸ್ ಮಿಕ್ಸ್ ಮಾಡಿ ಮಾಡ್ಕೋತಾ ಇರ್ಬೋದು, ನೀವು ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇರ್ಬೋದು ಅಂತ ಹೇಳ್ಬೋದು. ಅವ್ರದ್ದು ಮೆಸೇಜು ಕಾಲು ಬರುತ್ತೆ, ಅಥವಾ ನೀವು ವೇಟ್ ಮಾಡ್ತಾ ಇದ್ದಾರೆ, ನೀವೇ ಇನಿಷಿಯೇಟಿವ್ ತೊಗೊಳ್ಳಿ, ನೀವೇ ಮುಂದೆ ಹೋಗಿ, ನೀವೇ ಕಾಲ್ ಮಾಡಿ ಮೆಸೇಜ್ ಮಾಡಿ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಲೈಕ್ ಕೆಲವ್ರಿಗೆ ಮಿಸ್ ಆಪರ್ಚುನಿಟಿ ಕೆಲವೊಮ್ಮೆ ಆಗ್ಬೋದು. ಸ್ಪೀಡ್ ಮೂವಿಂಗ್ ಎನರ್ಜಿ ಇದೆ ನೈನ್ ಆಫ್ ವಾಂಡ್ಸ್ ಇರೋದ್ರಿಂದ ಬೇಗ ಬೇಗ ಆಗಬೇಕು, ಬೇಗ ಬೇಗ ಮುಗಿದು ಬಿಡಬೇಕು ಅಂತ ನೀವು ಅವರು ಅವ್ರ ಮನೇಲಿ ಅವ್ರನ್ನ ಮದುವೆಗೆ ಟ್ರೈ ಮಾಡ್ತಾ ಇರ್ಬೋದು, ಹುಡುಗ ಹುಡುಗಿ ಏನೋ ಹುಡುಕ್ತಾ ಇದ್ದಾರೆ, ಬೇಗ ಬೇಗ ಆಗ್ಬಿಡುವಂಥ ಎನರ್ಜಿ ಇದೆ. ಬೇಗ ಬೇಗ ನೀವು ಮುಂದೆ ನೋಡೋಣ, ಇನ್ನೂ ಟೈಮ್ ಇದೆ, ನನ್ನ ಕೆರಿಯರ್ ಸೆಟಲ್ ಮಾಡ್ಕೋತೀನಿ, ನನ್ನ ಬಿಸ್ನೆಸ್ ಸೆಟಲ್ ಮಾಡ್ಕೋತೀನಿ, ಸಮಥಿಂಗ್ ನಾನು ಅದು ಮಾಡಬೇಕು ಇದು ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋ ಒಬ್ಬರ ಲೈಫು ಸೆಟಲ್ ಡೌನ್ ಆಗೋದಿದೆ. ನೀವು ಹಿಂದೆ ಉಳ್ಕೊಂಡು ಬಿಡ್ತೀರಾ, ನೀವು ಮಿಸ್ ಆಪರ್ಚುನಿಟಿ ಮಾಡ್ಕೊಂಡು ಬಿಡ್ತೀರಾ. ಎಂಗೇಜ್ಮೆಂಟ್ ಕೂಡ ಶೋ ಆಗ್ತಾಯಿದೆ ಕಾರ್ಡಲ್ಲಿ ನನಗೆ. ಕೆಲವ್ರದ್ದು ಈಗಾಗಲೇ ಆಗೋಗಿರ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಇಲ್ಲ ಅವ್ರ ಮದುವೆ ಆಗೋಗ್ಬಿಟ್ಟಿದೆ, ಅವ್ರು ಮತ್ತೆ ನಮ್ಮ ಲೈಫಲ್ಲಿ ಬರ್ತಾರಾ ಅಂತ ಕೇಳಿದರೆ, ಸೊ ಇನ್ ಕೇಸ್ ಅವ್ರ ಮದುವೆ ಆಗಿದ್ದರೆ ನಾನು ಹೇಳ್ತೀನಿ ಅವ್ರು ಬರ್ತಾರಾ, ಬಂದರು ಅದೆಲ್ಲ ಬೇಡ, ಅವ್ರನ್ನ ಬಿಟ್ಬಿಡಿ, ನಿಮ್ಮ ದಾರಿನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ ಕೇಸ್ ಆಗಿಲ್ಲ ಅಂದರೆ ನಾಳೆ ಮಾಡೋದನ್ನು ಇವತ್ತು ಮಾಡಿ ಅಂತ ನಾನು ಹೇಳ್ಬೋದು ಆ ಕೆಲಸನ. Because of speed moving energy ಇದೆ ಅಂತ ಹೇಳ್ಬೋದು. ಸೊ ಯಾರಿಗಾದ್ರೂ ಇದಾಗಿದ್ದರೆ ನಾನು ಖಂಡಿತ ಕಮೆಂಟಲ್ಲಿ ಕೆಳಗಡೆ ನನಗೆ ತಿಳಿಸಿ ಅಂತ ಹೇಳ್ತೀನಿ. Thank you, ಒಳ್ಳೆಯದಾಗಲಿ.